ಕಳೆದ 7 ವರ್ಷಗಳಲ್ಲಿ ಒಂದೇ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿಲ್ಲ. ಹೀಗೆ ಹೇಳಿದ್ದು ಭಾರತದ ಶಿಕ್ಷಣ ಮಂತ್ರಿ Dharmendra Pradhan. ಅದು ದೇಶದ ಸಂಸತ್ತಿನಲ್ಲಿ ಸೋಮವಾರ ಆನ್ ರೆಕಾರ್ಡ್ ಹೇಳಿದ ಮಾತಿದು. ಅವ್ರು ಹೀಗೆ ಹೇಳಿದ್ದೇ ಹೇಳಿದ್ದು ಸಂಸತ್ತಿನಲ್ಲಿ ಭಾರಿ ಗದ್ದಲ ಏಳ್ತು. ಸಂಸತ್ತಿನಲ್ಲಿ ಎದ್ದ ಈ ಧ್ವನಿಯನ್ನ ದೇಶಾದ್ಯಂತ ಬೀದಿಯಲ್ಲಿರುವ ವಿದ್ಯಾರ್ಥಿಗಳ ಆಕ್ರೋಶದ ಜೊತೆ ಜೋಡಿಸ್ಕೊಳ್ಳಿ. ನಾವು ಕಷ್ಟಪಟ್ಟು ಬರೆಯೋ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಅಂತ ಮೀಡಿಯಾ ಕ್ಯಾಮೆರಾಗಳ ಮುಂದೆ ಕಣ್ಣೀರಿಡ್ತಿರುವ ವಿದ್ಯಾರ್ಥಿಗಳನ್ನ ಒಮ್ಮೆ ನೆನ್ಪು ಮಾಡ್ಕೊಳ್ಳಿ. ಶಿಕ್ಷಣ ಮಂತ್ರಿ Dharmendra Pradhan ವಿಪಕ್ಷದವರನ್ನಲ್ಲ, ರಸ್ತೆಗಿಳಿದಿರುವ ಪ್ರತಿಭಟಿಸುತ್ತಿರುವ ಸಾವಿರಾರು ವಿದ್ಯಾರ್ಥಿಗಳನ್ನ ಸುಳ್ಳರು ಅಂತ ಹೇಳಿದ್ದಾರೆ ಶಿಕ್ಷಣ ಮಂತ್ರಿ Dharmendra Pradhan. ಹಾಗಾದ್ರೆ ಸುಳ್ಳು ಹೇಳಿದ್ಯಾರು? ಮೊದಲು ಶಿಕ್ಷಣ ಮಂತ್ರಿ ಹೇಳಿದ್ದೇನು ಅಂತ ನೋಡೋದಾದ್ರೆ, ಕಳೆದ 7 ವರ್ಷಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾದ ಯಾವುದೇ ಪುರಾವೆಗಳು ಕಂಡು ಬಂದಿಲ್ಲ. ನೀಟ್ ವಿಚಾರ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಎನ್ಟಿಎ ಸ್ಥಾಪನೆಯಾದ ನಂತರ 240ಕ್ಕೂ ಹೆಚ್ಚು ಪರೀಕ್ಷೆಗಳನ್ನ ಯಶಸ್ವಿಯಾಗಿ ನಡೆಸಲಾಗಿದೆ ಅಂತ ನಾನು ಸಂಪೂರ್ಣ ಜವಾಬ್ದಾರಿಯಿಂದ ಹೇಳಬಲ್ಲೆ ಅಂತ ಸಚಿವರು ಹೇಳಿದ್ರು. ಹಾಗಿದ್ರೆ ವಿಪಕ್ಷಗಳು ಇಷ್ಟು ಗದ್ದಲವನ್ನ ಯಾಕೆ ಎಬ್ಬಿಸ್ತಿವೆ? ಇಲ್ಲಿ ನಿಜ ಹೇಳ್ತಿರೋರು ಯಾರು, ಸುಳ್ಳು ಹೇಳ್ತಿರೋರು ಯಾರು? ಈ ಪ್ರಶ್ನೆಗೆ ನೇರ ಉತ್ತರ ಇಲ್ಲದೆ ಇದ್ರೂ ಕೆಲವು ಮಾಧ್ಯಮ ವರದಿಗಳು, ಬೇರೆ ಮಂತ್ರಿಗಳು ಈ ಹಿಂದೆ ನೀಡಿದ ಹೇಳಿಕೆಗಳನ್ನ ಮುಂದಿಟ್ಕೊಂಡು ನೋಡಿದ್ರೆ Dharmendra Pradhan ಹೇಳಿಕೆಗಳ ಬಂಡವಾಳ ಬಯಲಾಗತ್ತೆ. ಅನೇಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ನಂತರ ಆ ಪರೀಕ್ಷೆಗಳು ರದ್ದುಗೊಂಡ ಅನೇಕ ಘಟನೆಗಳಿವೆ. ಅದನ್ನ ಒಂದೊಂದಾಗಿ ನೋಡೋದಾದ್ರೆ, ಸೇನಾ ಸಾಮಾನ್ಯ ಪ್ರವೇಶ ಪರೀಕ್ಷೆ 2021ರಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಹಲವು ಆರೋಪಗಳು ಕೇಳಿ ಬಂದಿದ್ವು. ಪೇಪರ್ ಸೋರಿಕೆ ಘಟನೆಯ ನಂತರ ಸೈನಿಕರ ಅಖಿಲ ಭಾರತ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನ ನಡೆಸಬೇಕಿದ್ದ ನಿರ್ಧಾರಿತ ಸಮಯದ ಕೆಲವು ಗಂಟೆಗಳ ಮುಂಚೆ ಸೇನೆ ರದ್ದುಗೊಳಿಸಿತ್ತು. ಮಿಲಿಟರಿ ಗುಪ್ತಚರ, ಪುಣೆ ಮತ್ತು ಪುಣೆ ನಗರ ಪೊಲೀಸರ ಅಪರಾಧ ವಿಭಾಗ ಜಂಟಿಯಾಗಿ ಮಹಾರಾಷ್ಟ್ರದ ವಿವಿಧ ಸ್ಥಳಗಳಲ್ಲಿ ನಿರ್ದಿಷ್ಟ ಕಾರ್ಯಾಚರಣೆ ನಡೆಸಿ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಸೋರಿಕೆಯಾದ ಪ್ರಶ್ನೆ ಪತ್ರಿಕೆಯನ್ನು ವಶಪಡಿಸಿಕೊಂಡಿತ್ತು. ಹಲವರ ಬಂಧನವೂ ಆಗಿತ್ತು. ಸಿಬಿಎಸ್ಇ ಬೋರ್ಡ್ ಎಕ್ಸಾಮ್ 2018. ಆಗ ಈ ವಿಚಾರದಲ್ಲಿ ಮಾತನಾಡಿದ ಕೇಂದ್ರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಖಾತೆ ರಾಜ್ಯ ಸಚಿವ ಸತ್ಯಪಾಲ್ ಸಿಂಗ್, ಸರ್ಕಾರವು ಭವಿಷ್ಯದಲ್ಲಿ ಯಾವುದೇ ಪ್ರಶ್ನೆ ಪತ್ರಿಕೆ ಸೋರಿಕೆ ನಡೆಯದಂತೆ ನೋಡಿಕೊಳ್ಳುವ ಕಾರ್ಯವಿಧಾನವನ್ನು ಸಿದ್ಧಪಡಿಸುವ ಕೆಲಸ ಮಾಡ್ತಿದೆ ಅಂತ ಹೇಳಿದ್ರು. ಸಂಸತ್ತಿನಲ್ಲೇ ದಿಲ್ಲಿ ಪೊಲೀಸರು ಪರೀಕ್ಷಾ ಪತ್ರಿಕೆ ಸೋರಿಕೆ ಆಗಿದೆ ಅನ್ನೋ ಮಾಹಿತಿ ನೀಡಿದ್ದಾರೆ ಅಂತ ಆಗ ಸಚಿವರು ಹೇಳಿದ್ರು. ದೆಹಲಿ ಪೊಲೀಸರ ಅಪರಾಧ ವಿಭಾಗವು ಸಿಬಿಎಸ್ಇ ಪೇಪರ್ ಸೋರಿಕೆ ಪ್ರಕರಣದ ತನಿಖೆ ನಡೆಸಿ ಕೆಲವರನ್ನ ಬಂಧಿಸಿತ್ತು. ಖಾಸಗಿ ಸಂಸ್ಥೆಗಳ ಶಿಕ್ಷಕರು ಇದರಲ್ಲಿ ಸೇರಿದ್ರು. ಎಸ್ಎಸ್ಸಿ ಪರೀಕ್ಷೆ 2017, ಎಸ್ಎಸ್ಸಿ ಕಂಬೈನ್ಡ್ ಗ್ರಾಜ್ಯುಯೇಟ್ ಲೆವೆಲ್ 2017 ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಕೇಳಿ ಬಂದಿದ್ದು, ಎಸ್ಎಸ್ಸಿ ಮರುಪರೀಕ್ಷೆಯನ್ನ ನಡೆಸಿತ್ತು. ಈ ವಿಷಯವನ್ನ ಸಂಸತ್ತಿನಲ್ಲಿ ಆಗ ರಾಜ್ಯ ಖಾತೆಯ ಸಚಿವರಾಗಿದ್ದ ಜಿತೇಂದ್ರ ಸಿಂಗ್ ಒಪ್ಕೊಂಡಿದ್ರು ಮತ್ತು ಎಸ್ಎಸ್ಸಿ ಕೋರಿಕೆಯ ಮೇರೆಗೆ ಸಿಬಿಐ ತನಿಖೆಗೆ ಸರ್ಕಾರ ಆದೇಶಿಸಿತ್ತು. ಇನ್ನು ನೀಟ್ 2021 ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರ ಕೇಳಿ ಬಂದಿದ್ದು, ಪೊಲೀಸರು ಜೈಪುರ ಸಹಿತ ಹಲವೆಡೆ 8 ಮಂದಿಯನ್ನ ಬಂಧಿಸಿದ್ದಾರೆ. 2021ರ JEE mains ಪರೀಕ್ಷೆಯಲ್ಲೂ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಕೇಳಿಬಂದಿದ್ದು, ಸಿಬಿಐ ಪ್ರಮುಖ ಆರೋಪಿ ವಿನಯ್ ದಹಿಯನನ್ನ ಬಂಧಿಸಿತ್ತು. ಸಿಟಿಇಟಿ 2023 ಪರೀಕ್ಷೆಯಲ್ಲೂ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಕೇಳಿಬಂದಿದ್ದು, ಉತ್ತರ ಪ್ರದೇಶ ಪೊಲೀಸ್ನ ಎಸ್ಟಿಎಫ್ ಮೀರತ್ನಿಂದ ಇಬ್ಬರನ್ನ ಬಂಧಿಸಿತ್ತು. 2024ರ ನೀಟ್ ಯುಜಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯಂತೂ ದೊಡ್ಡ ರಾದ್ಧಾಂತವಾಗಿದೆ. ಈ ಸಂಬಂಧ ಬಿಹಾರ ಪೊಲೀಸರು ಹಲವರನ್ನ ಮೊದಲು ಬಂಧಿಸಿದ್ರು. ನಂತರ ಸಿಬಿಐಗೆ ಕೇಸನ್ನ ವಹಿಸಿಕೊಡಲಾಗಿತ್ತು. ದೇಶದ ಹಲವೆಡೆ ತನಿಖೆ ನಡೆಸಿ ಸೋಲ್ವೇರ್ ಗ್ಯಾಂಗ್ನ ಹಲವರನ್ನ ಸಿಬಿಐ ಬಂಧಿಸಿದೆ. ಪ್ರಾಥಮಿಕವಾಗಿ ಪೇಪರ್ ಸೋರಿಕೆ ನಡೆದಿದೆ ಮತ್ತು ಎಷ್ಟು ಮಟ್ಟಿಗೆ ನಡೆದಿದೆ ಅನ್ನೋದು ಮಾತ್ರ ತನಿಖಾ ವಿಚಾರ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇತ್ತೀಚೆಗೆ ಯುಜಿಸಿ ನೆಟ್ ಪರೀಕ್ಷೆ ನಡೆದ ಬಳಿಕ ಸರ್ಕಾರ ಅದನ್ನು ರದ್ದುಗೊಳಿಸಿತ್ತು ಮತ್ತು ನೀಟ್ ಪಿಜಿ ಪರೀಕ್ಷೆಯನ್ನ ಮುಂದೂಡಿತ್ತು. ಈ ವಿಷಯದ ಕುರಿತ ಎಲ್ಲ ಮಾಹಿತಿಯನ್ನ ನಿಮ್ ಮುಂದೆ ಇಟ್ಟಿದ್ದೇವೆ. ಯಾರು ಸುಳ್ಳು ಹೇಳ್ತಿದ್ದಾರೆ, ಯಾರು ನಿಜ ಹೇಳ್ತಿದ್ದಾರೆ ಅನ್ನೋದನ್ನ ನೀವೇ ನಿರ್ಧಾರ ಮಾಡಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.